ಇದು ಎಂ ಜಿ ವಿಂಡ್ಸರ್ ಅಲ್ಲ, windsor pro. ಈ ಕಾರ್ನ ಒಂದ್ಸಲ ಚಾರ್ಜ್ ಮಾಡಿದ್ರೆ ನಾನೂರ ನಲವತ್ತೊಂಬತ್ತು ಕಿಲೋಮೀಟರ್ ಅಷ್ಟು I D C range ನ ಕೊಡುತ್ತೆ. ಈ ಪ್ರೋ ವರ್ಷನ್ ಅಲ್ಲಿ ಪವರ್ ಟೇಲ್ ಗೇಟ್ ಫೀಚರ್ ನ ಕೊಟ್ಟಿದ್ದಾರೆ. ಜಸ್ಟ್ ನಿಮ್ಮ ಕೀ ಫಾಬ್ ನ ಜೇಬಲ್ ಇಟ್ಕೊಂಡ್ರೆ ಸಾಕು, ಹತ್ರ ಹೋದ್ರೆ ಈ ಗಾಡಿಯ power tail gates open up ಆಗುತ್ತೆ. ಹಾಗೆ ನಿಮ್ಮನೇಲಿ ಒಂದು ಎಕ್ಸ್ಟ್ರಾ ಇ ವಿ ವೆಹಿಕಲ್ ಇದೆ, ಚಾರ್ಜ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಈ ಕಾರಿಂದಾನೇ ಚಾರ್ಜ್ ಮಾಡ್ಬೋದು. Because ಈ ಕಾರ್ನಲ್ಲಿದೆ ವಿ ಟು ವಿ ಆಪ್ಷನ್, ಅಂದ್ರೆ vehicle to vehicle charging option ಇದೆ. ಜೊತೆಗೆ ವಿ ಟು ಎಲ್ ಆಪ್ಷನ್ ಕೂಡ ಇದೆ. ನೀವೇನಾದ್ರೂ ಲಾಂಗ್ ತಗೊಂಡು ಹೋಗ್ತೀರಾ, ಕ್ಯಾಂಪ್ ಹಾಕಿದ್ದೀರಾ ಅಂದ್ರೆ ಸಣ್ಣ ಪುಟ್ಟ appliances like mixie, microwave oven ಎಲ್ಲವೂ ಕೂಡ ಇದರಿಂದನೇ ಟರ್ನ್ ಆನ್ ಮಾಡ್ಬೋದು. ಈ ಪ್ರೋ ವರ್ಷನ್ ಅಲ್ಲಿ ಸೇಫ್ಟಿಗೆ ಅಂತ ಲೆವೆಲ್ ಟು ಏಡಾಸ್ ಇದೆ, ಸ್ಟೈಲಿಶ್ ಆಗಿರುವಂತಹ ಡ್ಯುಯಲ್ ಟೋನ್ ಐವರಿ ಇಂಟೀರಿಯರ್ಸ್ ಇದೆ, fifteen point six inch grand view touch screen display ಇದೆ, ಸೋಫಾ ತರ ಇರುವಂತಹ ಸೆಕೆಂಡ್ ರೋ ಸೀಟ್ಸ್ ಇದೆ. ಇದನ್ನ ನೂರ ಮೂವತ್ತೈದು ಡಿಗ್ರಿ ರಿಕ್ಲೈನ್ ಮಾಡಿಕೊಂಡು ಮೂರ್ ಜನ ಆರಾಮಾಗಿ ಟ್ರಾವೆಲ್ ಮಾಡಬಹುದು. ಸಾಲದು ಅಂತ ನಿಮ್ಮ ಕ್ಯಾಬಿನ್ ಎಕ್ಸ್ಪೀರಿಯನ್ಸ್ ನ ಬೆಟರ್ ಮಾಡೋದಕ್ಕೆ ಒಳಗಡೆ ಇನ್ಫಿನಿಟಿ ಗ್ಲಾಸ್ ರೂಫ್ ಕೂಡ ಕೊಟ್ಟಿದ್ದಾರೆ. ಗಾಡಿ ಇಷ್ಟ ಆಯ್ತಾ? ಈ ಗಾಡಿನ ಒಟ್ಟು ಎರಡು ರೀತಿ ತಗೋಬಹುದು. ಒಂದು battery as a service program ಅಲ್ಲಿ ಗಾಡಿನ ತಗೊಂಡು ಬ್ಯಾಟ್ರಿನ ರೆಂಟ್ ತಗೊಂಡು ಇನ್ಸ್ಟಾಲ್ಮೆಂಟ್ ಅಲ್ಲಿ ದುಡ್ಡು ಕಟ್ಕೊಂಡು ಹೋಗಬಹುದು. ಅದರ ಸ್ಟಾರ್ಟಿಂಗ್ ಎಕ್ಸ್ ಶೋರೂಮ್ ಪ್ರೈಸ್ ಇಲ್ಲಿ ನಿಮಗೆ ಕಾಣ್ತಾ ಇದೆ. ಇನ್ ಕೇಸ್ ಫುಲ್ ಗಾಡಿನ ನೀವು ಬೈ ಮಾಡ್ತೀನಿ ಅಂದ್ರೆ ಅದರ ಸ್ಟಾರ್ಟಿಂಗ್ ಎಕ್ಸ್ ಶೋರೂಮ್ ಪ್ರೈಸ್ ಕೂಡ ಕಾಣ್ತಿದೆ. ನೀವೇನಾದ್ರೂ ಮೈಸೂರಲ್ಲಿ, mysuru ಸುತ್ತಮುತ್ತ ಇದ್ದೀರಾ ಅಂದ್ರೆ mysuru ಹುಣಸೂರು ರೋಡಲ್ಲಿರುವಂತಹ ದ್ಯುತಿ ಆಟೋಮೊಬೈಲ್ಸ್ ಅವರ ಎಂ ಜಿ ಮೋಟಾರ್ಸ್ ಡೀಲರ್ಶಿಪ್ಗೆ ವಿಸಿಟ್ ಮಾಡಿ ಈ ಗಾಡಿನ ಟೆಸ್ಟ್ ಡ್ರೈವ್ ಮಾಡಿ. ಹಾಗೆ ಈ ತರದ ಕಂಟೆಂಟ್ ಮತ್ತಷ್ಟು ಕನ್ನಡದಲ್ಲಿ ಬೇಕು ಅಂದ್ರೆ ಕೆಳಗಡೆ ಕಾಣ್ತಿದೆಯಲ್ಲ ಫಾಲೋ ಬಟನ್, ಅದನ್ನು ಒತ್ತಿ mototech kannada ಅಕೌಂಟ್ನ ಫಾಲೋ ಮಾಡಿ.